ಅಳು ಬರ್ತದ ಗುರು. ವಾ, ಊ, ಊ, ಏ, ಏ. ನಿಂಗ್ ತಿಂಡಿ ಬೇರೆ ಕೊಡ್ತಾರೆ ನನ್ ಮಗನೇ, ನಿನಗೆ ಎತ್ತು ಹೋಗಿದ್ದಾಗ ನನ್ ಮಗನೇ.
ನಿಂದು ವಿರಾಟ್ ಕೊಹ್ಲಿ ಆಟ ಆಡೋದು.
ಮಚ, ತಾರ್ ತಗೊಳವ ಇಲ್ಲ ಕಾರ್ ತಗೊಳವ? ಸಿಕ್ಕಾಪಟ್ಟೆ ಹಸಿತಿತ್ತು, ಅದಕ್ಕೆ ಬರೋ ವಿಡಿಯೋ ನೋಡೋರೇನೆ ಸಿಕ್ಕಿದ್ರು. ಐತ್ ನೋಡಿ, ಒಬ್ಬೊಬ್ಬೊಬ್ಬ ಅಲ್ಲಿ ಒಂದ್ ಕಾಣಿಸ್ ಕರ್ವಲ್ಲಿ ಇ ವಿ ಎಲೆಕ್ಟ್ರಿಕ್. ಒಬ್ಬ ಏನ್ ಕಾರ್ ಇದು ಹೋಯ್ತಾ ಇರೋದು?
ಹಾ, ಒಲಿ.
ನೆನವಿಯಕ ಯಾಕೆ ಅಕ್ಕಿ ಎಲ್ಲ ಹಿಂಗ್ ಚೆಲ್ಲಿಟ್ಟಿದ್ಯಾ?
ಅಕ್ಕಿ ನಿನ್ಗೆ ಯಾರ ಕೊಟ್ಟವ್ರು ಹಿಂಗ?
ಅಲ್ಲ ಇ- ಅಮ್ಮ, ಇದೇನಮ್ಮ ಇವಳು?
ಬಾತ್ ಮಾಡ್ತಿದ್ದಾಳಂತ.
ಏನ್ ಮಾಡ್ತಿದ್ಯಾ ಮಗಳೇ? ಅಯ್ಯೋ, ಇಲ್ಲಿ ನೋಡಪ್ಪ, ಮುಚ್ತಾ ಇರೋದ್ ನೋಡಿ. ಇದು ಗ್ಯಾಸು, ಇದು ಅಕ್ಕಿ, ಇದ್ರಲ್ಲಿ ಬಾತ್ ಮಾಡ್ತಾ ಇದ್ದಾಳಂತೆ. ಹಿಂಗ್ ಹಿಂಗ್ ಮಾಡಿದ್ರೆ ಬೇಯಿಸ್ತೆ. ಬಾಯೊಳಗೆ ಏನೋ ತುಂಬ್ಕೊಂಡಿರೋದು? ಬಾಯೊಳಗೆ ಏನೋ ತುಂಬ್ಕೊಂಡಿದ್ಯಾ?
ಕುಡ್ದಿರ ಸಿರಪ್ ಕುಡು. ಹಾ ಹಾ ಮಾಡು.
ಹಾ ನೋಡು, ಸಿರಪ್ಪೆ ಕುಡ್ದಿಲ್ಲ ಇನ್ನುವೇ. ಯಪ್ಪ, ಅಂತಿಂತ ಜ್ಞಾನವೇ ಎಲ್ಲ ಕಣೆ ನೀನಂತೂ. ಒಂದೊಂದ್ ತರಲೆ ಕೆಲ್ಸಗಳು ಮಾಡ್ಕೊ ಕೂತಿರ್ತಾಳೆ ಡೈಲಿ. ಸಿಕ್ಕಲ್ಲ, ಏನೂ ಇಲ್ಲ, ಏನೂ ಇಲ್ಲ.
ಹ್ಮ್
ಬಿಗ್ ಬಾಸ್ ಸೆಲೆಕ್ಟ್ ಆದಿ.
ಆಗ್ಲಿಲ್ಲ, ಒಂದಿನ ಇಲ್ಲ ಒಂದಿನ ಆಯ್ತದೆ.
ಲೇ, ನನ್ ಸ್ಪಿನ್ನರ್ ಯಾಕೆ ನಗಾಕಿದ್ಯಾ? ಎತ್ಕೊಡ ಮೇಲೆ.
ಹೋಗೋದ ಇದು.
ಥೂ ಮೂದಾವಿ ಆಯ್ತು, ಕುಡಿಲೆ.
ಎರಡು ಇದ್ವಲ್ಲ, ಏನಾದ್ರು ಇನ್ನೊಂದು?
ಕೊಡಮ್ಮ. ಗೈಸ್, ನನ್ ಸ್ಪಿನ್ನರ್ ಇದು ಕಿತ್ತೋದ್ ನನ್ ಸೌಂತಿ. ನಿಮ್ಮ ಏನ್ ಮಾಡ್ತೀನಿ, ಮಕ ಹಾಕ್ಬಿಡ್ತೀನಿ ನಾನಲ್ಲ ಗಿನಲ್ಲ ಅಂದ್ರೆ.
ಇನ್ಯಾರು ನಗ್ಗಾಕಿರೋದು?
ಎರಡು ಸ್ಪಿನ್ನರ್ ತಂದಿದ್ದೆ, ಗುಮ್ಮನ್ನಗತ್ತಂತೆ.
ಆ ಯಾರು? ಗುಮ್ಮ ಬಂದಿತ್ತ ನೀನ್ ಇಲ್ದೇದಾಗ.
ಥು, ಆ ಸ್ಪಿನ್ನರ್ ಇತ್ತು. ಎರಡು ಸ್ಪಿನ್ನರ್ ಅಲ್ಲಿ ಒಂದ್ ಸ್ಪಿನ್ನರ್ ನಗ್ಗೆ ಹಾಕ್ಬಿಟ್ಟವಳು ಇವಳು.
ಬಳೆ ಯಾರ್ ಕೊಟ್ರು?
ಇನ್ನೊಂದ್ ಸ್ಪಿನ್ನರ್ ಅದೆಲ್ಲ ಐತೆ, ಅದು ಕಾಣಿಸ್ತಾ ಇಲ್ಲ.
ಬಳೆ ಯಾರ್ ಕೊಟ್ರು? ಗಣೆ, ಬಳೆ ಯಾರ್?
ಬಳೆ ಯಾರು ತಗೊಂಡಿದ್ ಮಗಳೇ? ನಮ್ ಚಿಕ್ಕಪ್ಪನು, ನಮ್ ಚಿಕ್ಕಪ್ಪನು. ಥೂ ಮೂದೇವಿ, ಇನ್ನೊಂದ್ ನಗಾಕ್ತೀನಿ. ನಗ್ಗಾಕು ನಿಂದಲ್ವಲ್ಲ ಅದಕ್ಕೆ ಮಗಳೇ. ನಿನ್ ಸೈಕಲ್ ನಗಾಕ್ನಾ? ನಾ ನಗ್ಗಾಕ್ನಾ? ನಗ್ಗಾಕ್ತೀನಿ ಇರು. ಸೈಕಲ್ ಹಂಗ ಹಾಕಿದ್ರೆ ಹೆಂಗ್ ರಿಯಾಕ್ಷನ್ ಕೊಡ್ತಾಳೆ ನೋಡಿ. ಇಲ್ಲೇ ಇಲ್ಲಿ ಮುರಿದವನು ಇಲ್ಲಿ ಏನವೇ ಇಲ್ಲಿ ನೋಡಿಲ್ಲಿ, ನೀನ್ ನೋಡು. ಏ ಯಾ ನೀನ್ ಅಜ್ಜಿ, ನೀನ್ ನೋಡಲೇ ಇಲ್ಲಿ ನಗಾಕ್ತವನು. ಅಮ್ಮ ಮುರಿದಾಕ್ತೀನಿ, ಇಲ್ಲ ಕೆಳ ಕೆಳ ಬೀಳಿಸ್ತೀನಿ. ಸ್ಟಾರ್ಟ್ ಬೀಳಿಸ್ತೀನಿ, ಏನ್ ಮಾಡ್ತೀಯ? ಆಟೋ ಮನ್ಗಳ ಮೇಲೆ ಬೀಳಿಸ್ತಾನ. ವಾ, ಹೆಂಗ್ ಹಿಂಗ್ತಾಳೆ ನೋಡು, ಕಿತ್ತೋದ್ ನನ್ ಸಂತಿ. ನಿಮ್ ಗೋಪಾಲ್ಪುರಕ್ಕೆ ಹೋಗಿ ಯಾಕೆ ಬಂದಿದ್ಯಾ ಇಲ್ಲಿಗೆ? ಹೋಗಿ ನಿಮ್ ಗೋಪಾಲ್ಪುರಕ್ಕೆ. ಅದಕ್ಕೆ ನಿಂಗೆ ಇದು ಮಗಳೇ. ವಾ ಊ, ಊ, ಏ, ಏ.
ಏ ಅಯ್ಯೋ ಅಯ್ಯೋ, ಬಿಡು.
ವಾ, ಬಿಡೇ.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಕಿತ್ತೋದವಳೆ. ಅದಕ್ಕೆ ಉಗುರು ಬಣ್ಣ ಬೇಕಾ ಮಗಳೇ ನಿಂಗೆ? ಉಗುರು ಬಣ್ಣ, ಉಗುರು ಬಣ್ಣ ಬೇಕು ಅಂದ್ರೆ ಎಲ್ಲಾ ಕನ್ನಡ ತಾಯಿ ಮಕ್ಳಿಗೂ ಹೇಳು, ನಾ ಹೇಳ್ಕೊಟ್ಟಂಗೆ ಹೇಳು. ನಾನು ಎಲ್ಲಾ ಯಾರ ಅಂಗಡಿಗೆ ಹೋದ್ಮೇಲೆಲ್ಲ ಹೇಳಕ್ಕಾಗ. ಹೋಗು ನೀನ್ ಹೇಳ್ದವ್ರೆ, ನಮ್ಮ ಅಮ್ಮನ ಹೇಳ್ತೆ. ಅಮ್ಮ ಹೇಳಮ್ಮ, ಎಲ್ಲ ಅಮ್ಮ ಎಲ್ಲ ಕನ್ನಡ ತಾಯಿ ಮಕ್ಳಿಗೂ ಹೇಳು.
ಹಾ, ಎಲ್ಲ ಕನ್ನಡ ತಾಯಿ ಮಕ್ಕಳಿಗೂ ಈ ನಿಮ್ಮ ಕನ್ನಡತಿ ಶಶಿಕಲಾ ಮಾಡುವ ನಮಸ್ಕಾರಗಳು.
ಹ್ಮ್ ಇವತ್ತಿನ ವಿಡಿಯೋಗೆ
ಇವತ್ತಿನ ವಿಡಿಯೋಗೆ ಸ್ವಾಗತ ಸುಸ್ವಾಗತ.
ಹಾ ನೀನು ಹೋಗು ಪೆದ್ ಮುದವಿ, ನಿಂಗೂ ಗೊತ್ತಿಲ್ಲ ಏನುವೆ. ನಮ್ ಜ್ಞಾನವೇ ಆಟ ಸಾಮಾನ್ ಸ್ಕಿಲ್ಗಳು ನೋಡಿ. ಇದು ಅಕ್ಕಿ, ಇದು ಬಾತು, ಇದು ಬಿಸಿಬೇಳೆ ಬಾತು. ಗೈಸ್, ಜ್ಞಾನವಿ ಯಾರು ಅಂತ ಕೇಳ್ತಿದ್ರಲ್ಲ, ಜ್ಞಾನವಿ ನಮ್ಮ ದೊಡ್ಡಪ್ಪನ ಮಗನ ಮಗಳು. ಗೈಸ್, ನಿಮ್ ಎಲ್ಲರಿಗೂ ಇವತ್ತು ಒಂದು ಖುಷಿ ವಿಚಾರ ಹೇಳ್ತೀನಿ. ನಾನ್ ಸ್ನಾನ ಮಾಡ್ತಾವನೆ.
ನಾನು ಹೆತ್ತ ಮಗನೆಲ್ಲ.
ಗೈಸ್, ಅವತ್ತು ನಮ್ ಸಂಜು ಅಣ್ಣ ಅದೇ ಗೋವಾಗ್ ಬಂದಿದ್ರಲ್ಲ, ಅವರು ನನ್ನ ಬಟ್ಟೆ ಮತ್ತೆ ಸುವ್ವು ಪ್ಯಾಂಟ್ ಇಕ್ಕೊಂಡಿದ್ರು. ಆ ಸುವ್ವು ಪ್ಯಾಂಟ್ ಇಸ್ಕೊಬರಕ್ಕೆ ನಮ್ಮ ಅತ್ತೆ ಹಟ್ಟಿಗೆ ಹೋಯ್ತವನ್ ಇವಾಗ. ಅತ್ತೆ ಅತ್ತೆ ಮತ್ತೆ ಅಟ್ಲಿ ಯಾರು ಇಲ್ಲ ಅನ್ಸುತ್ತೆ. ಅದೇ ಅದೇ ನಮ್ ಸಂಜು ಅಣ್ಣ ಮಲಗದೆ, ನಮ್ಮ ಅತ್ತೆ ಇಲ್ಲ ಗೈಸ್. ವಾ, ಇಲ್ಲೇ ಅದೇ ನನ್ನ ಶರ್ಟು ಪ್ಯಾಂಟು ಇದೆ, ನನ್ನ ಶರ್ಟು ಇದೆ, ನನ್ನ ಪ್ಯಾಂಟು. ಸೂ ಆಚೆ ಬಿದ್ದವೆ, ಆಚೆ ಎತ್ಕೋಯ್ತು ನೀವು. ಹೂವೆಲ್ಲ ಯಾವ ರೇಂಜ್ಗೆ ಪಳ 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 ಅಂತ ಹೊಲಿತಾವೆ.
ತಗಪ್ಪ ನಿಂದು ಎರಡು
ಎಲ್ಲ ಹಂಗ್ ಬಿಸಾಕ್ತಿಯೇ, ನಿನ್ ಮಾನ ಮುಚ್ಚೆ ಇದೆ ಅದು. ನನ್ ಟವಲ್ ಇಲ್ಲ
ಅದೇ ನೋಡಪ್ಪ
ನನ್ ಮಗನೇ, ನನ್ ಟವಲು.
ಇಲ್ಲೇ ಎರಡು ಅಂಡ್ರುವೆ
ಎಷ್ಟು ಅಂಡರ್ವೇರ್ ತಂದಿದ್ಯಾ? ಆಳೆಗಳ ಅಂಡರ್ವೇರ್ ತಂದಿಲ್ಲ ತಾನೆ?
ಗನ್ನ ಗನ್ನ ಅಂಡ್ರುವೆ ಮಿಕ್ಸ್ ಮಾಡೀನಿ ಅದು.
ಹೇಳ. ನಾನು ಮಗನೇ ಕಣಂತ.
ಅಲ್ಲಿ ಎರಡು ಮಕ್ಕಳಲ್ಲಿ ಎರಡು ಅಂಡ್ರುವೆ, ಇದೊಂದು ಒಂದು ಟವಲ್.
ಹ್ಮ್ ನನ್ನ ಬ್ಲೂಟೂತ್ ಸ್ಪೀಕರ್ ಎಲ್ಲ ಎತ್ಕೋಗಿದ್ಯಲ್ಲ ಕಳ್ಳನ್ ಮಗನೇ.
ಹ್ಮ್ ನನ್ಗೇನ್ ಬ್ಯಾಗ್ ಒಳಗಿತ್ತು ನಂಗೆ
ನೆನ್ನೆ ಏನೋ ಮಾಡಿದ್ಯಪ್ಪ ಅದು, ಏನೋ ನೀರ್ ಎತ್ಬೇಕು ಪಾಟ್ರ ಎತ್ಬೇಕು ಅಂತಿದ್ಯಲ್ಲ. ಥೂ, ನಾನು ಮಗನೇ ಕಣವನು
ನಡೆಯುತ್ತೆಲ್ಲ ಡೀಲು. ಎಲ್ಲ ನಮ್ಮ ಶಿಷ್ಯ ತುಟಿ ಎಮ್ಮೆ ತುಟಿ.
ಎಲ್ಲೋದ್ನ ಕಣೆ ಗೊತ್ತಿಲ್ಲ. ನಮ್ಮಮ್ಮ ಬಟ್ಟೆ ಹೋಗಿತ್ತದೆ. ಬಲ ತಿಂಡಿ ಮಾಡು, ನಿಂಗ್ ತಿಂಡಿ ಬೇರೆ ಕೊಡ್ತಾರೆ ನನ್ ಮಗನೇ.
ಅಯ್ಯೋ
ನಿನಗೆ ಎತ್ತು ಹೋಗಿದ್ದಾಗ ನನ್ ಮಗನೇ.
ನಿನ್ ಮನ್ ನಿನ್ ಮನ್ಸಾರ ಕರೀತದೆ ನೀನು, ನಿನ್ ಬಾಯಿ ತುಂಬಾ.
ನೀನ್ ಕೊಟ್ಟಿರೋ ಅಂಡರ್ವೇರ್ಗೆ ನನ್ನ ಮಗನೇ ಅದ್ ಎಷ್ಟ್ ಸತಿ ಯೂಸ್ ಮಾಡಿದ್ಯಾ ಕಾಣೆ. ಕೊಡಕ್ಕಿಂತ ಮುಂಚೆ ಒಂದ್ ಎರಡ್ ಮೂರ್ ಸತಿ ಯಾರು ಹಾಕ ಉಜ್ಬಿಟ್ಟಿರ್ತೀಯಲ್ವಾ?
ಏನ್ ನಿಂದು ವಿರಾಟ್ ಕೊಹ್ಲಿ ಆ ಥರ ಅಂಡ್ರುವೆ ಯೂಸ್ ಮಾಡಕ. ಎಲ್ಲ ನೋಡಿ
ಕಿತ್ತು ನನ್ನ ಮಗನೇ, ಗೊತ್ತಿರೋದು ಎಲ್ಗೋದ್ನ.
ಕಾಲೇಜ್ ಹೋಗ್ಬೇಕಾ?
ಕಾಲೇಜ್ಗೆ ಹೋಗ್ಬೇಕು.
ಅದೇ ಅಲ್ಲೇ ಅದು ಹೇಗೆ
ನಾನು ಇವಾಗ ವೇಸ್ಟ್ ಮಾಡಿ ನನ್ನ ಮಗನೇ. ಅವ ಅಂಡರ್ವೇರ್ ತಂದ್ಕೊಡವನೆ, ಒಗಿಬೇಕ ತಿರ್ಗಾ?
ಎಲ್ಲಿ ಬಂದಿದಾವು
ಏ ಒಗ್ದಿರಂಗವೆ ಎರಡು ಅಂಡರ್ವೇರು ಕಳ್ಳನ್ ಮಗನೇ ಇಲ್ಲ.
ಇನ್ನೇನೆ?
ಎಣ್ಣೆ ಆಡು ಆಡು, ಇನ್ನೊಂದ್ ವಾರ ಅಷ್ಟೇ ನೀನ್ ಆಟಗಳೆಲ್ಲ, ಆಮೇಲೆ ಸ್ಕೂಲ್ ಸ್ಟಾರ್ಟ್ ಐತೆ, ಹೋಗವೇ ತಗೋ. ಅಕ್ಕಿ ಎಲ್ಲ ಚಲ್ ಮಡಗಿ ಅಟ್ಟಿ ಕುಲ ಮಾಡಿದಲ್ಲ ಒಂದೇ ದಿವಸಕ್ಕೆ. ಗೈಸ್, ಇನ್ಮೇಲಿಂದ ಎಲ್ಲಾ ದಿವಸನವೇ ಎಲ್ಲಾ ವ್ಲಾಗಲ್ಲೂ ನಮ್ ಜ್ಞಾನವಿ ಇರ್ತಾಳೆ. ಇನ್ಮೇಲಿಂದ ಇಲ್ಲೇ ಸೆಟ್ಲ್ ಆಗ್ಬಿಡ್ತಾಳೆ ನಮ್ಮೂರ್ಲೆ ನಮ್ ಜ್ಞಾನವಿ. ಹೋಗೋಣ, ಇನ್ನೊಂದು ಹೋಗೋಣ. ಕಾಳ್ ಮೂದಾವಿ ತಂದು ಅಕ್ಕಿ ಎಲ್ಲ ಚಲ್ ಮಡ್ಗೋಳ. ಇವತ್ತು ನಮ್ಗೆ ಇಂಟರ್ನಲ್ಸ್ ಅದೇ, ಒಂದ್ ಇಪ್ಪತ್ತು ನಿಮಿಷ ಬೇಗ ಬಂದವನಿ. ಎಲ್ಲ ದಿವಸನೂ ಲೇಟಾಗಿ ಬರ್ತಿದ್ನಲ್ಲ, ಇವತ್ತೇನು ಇಷ್ಟು ಬೇಗ ಬಂದವನಿ ಅಂತ ಯೋಚನೆ ಮಾಡ್ತಿದ್ದೀರಾ? ಪಾಠದ ಸಬ್ಜೆಕ್ಟ್ ಹೆಸರು ಮಾತ್ರ ಬಿ ಎನ್ ಎಸ್ ಅಂತ, ಏನು ಓದಿಲ್ಲ. ಇವಾಗ ಓದ್ಕೊಳ್ಳೋಕೆ ಅಂತ ಒಂದು ಇಪ್ಪತ್ತು ನಿಮಿಷ ಬೇಗ ಬಂದವನಿ, ಇವಾಗ ಓದ್ಕೋಬೇಕು. ಎಲ್ರಿಗೂ ನಮ್ಮ ಇಷ್ಟು ಜನಕ್ಕೂ ಬೈದು ಆಚೆ ನಿಲ್ಸವ್ರೆ. ಏನಕ್ಕಂದ್ರೆ ನಾವು ಅಟೆಂಡೆನ್ಸ್ ಶಾರ್ಟೇಜ್ ಆಗೈತೆ ಅಂತ. ಇಂಟರ್ನಲ್ಸ್ ಟೆಸ್ಟ್ ಕೊಡ್ತಾ ಇಲ್ಲ ಮಿಸ್ಸು, ಅರ್ಧ ಗಂಟೆ ಲೇಟಾಗಿ ಬರೀರಿ ಅಂದ್ರು. ಅರ್ಧ ಗಂಟೆ ಗಂಟೆ ಬ್ಲಾಗ್ ಮಾಡು ಅಂದ್ರೆ ಅದಕ್ಕೆ ಬ್ಲಾಗ್ ಮಾಡ್ತಾರೆ. ಅರ್ಧ ಗಂಟೆ ಗಂಟೆ ಬ್ಲಾಗ್ ಮಾಡು ಅಂದ್ರೆ ಅದಕ್ಕೆ ಬ್ಲಾಗ್ ಮಾಡ್ತಾರೆ. ಮೊದಲನೇ ಇಂಟರ್ನಲ್ಸ್ ಮುಗೀತು.
ಆಟ ಆಯ್ತಾ?
ಸ್ಟಾರ್ಟ್ ಅಲ್ಲ ಅಪ್ಪ, ನಾನು ಯಾವಾಗಲೂ ಸ್ಟಾರ್ಟ್ ಮಾಡ್ಕೊಂಡೆ. ಹಾಯ್ ಬಾಯ್ ಮಗ, ನೀನ್ ಹೆಂಗ್ ಬರ್ದೆ ಮನು? How is your exam? ನೀನ್ ಏನು ಬರೆಯಲ್ಲ ಗೊತ್ತು ನನ್ನ ಮಗನೇ. ಎಸ್ ಎಸ್ ಎಲ್ ಸಿಲೇ ನೀನು ಕೊರೋನಾ ಬ್ಯಾಚಲ್ಲಿ ಪಾಸ್ ಆಗಿರೋ ನನ್ನ ಮಗ ನೀನು. ನೀ ಏನ್ ಬರ್ತೀಯಪ್ಪ?
ಡಿಲೀಟ್ ಮಾಡ್ಲೇಬೇಕು ನೀನು.
ಇರಲಿ ಮಚ. ತಾರ್ ತಗೊಳವ ಇಲ್ಲ ಕಾರ್ ತಗೊಳವ?
ಲ್ಯಾಂಬೋರ್ಗಿನಿ.
ಲೋಪರ್ ನನ್ ಮಗ ಸೈಕಲ್ ತಗೋ ಅಂತ
ಸೈಕಲ್ ತಗೋ.
ಅಂತಿಂತ ಮಗ ಅಲ್ಲಗಳ ನೀನು.
ಸೈಕಲ್ ಸೈಕಲ್ ತಗೋ.
ಎಂ ಜಿ ನೋಡು ಮಚ್ಚ, ಎಷ್ಟು ಸಕ್ಕದಾಗದೆ. ಎಷ್ಟು ಇದು ಕಾರ ಗೈಸ್? ಇತ್ತೀಚೆಗೆ ಯಾವ್ದಾರ ಕಾರ್ ನೋಡಿದ್ರೆ ಇದ್ ತಗೋಬೇಕು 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 ಅಂತ ಸಿಕ್ಕಾಪಟ್ಟೆ ಅನ್ಸುತ್ತದೆ. ಯಾವ ಕಾರ್ ನೋಡ್ತೀನಿ ಆ ಕಾರ್ ತಗೋಬೇಕು ಅನ್ಸುತ್ತೆ. ಎಂ ಜಿ ಎಷ್ಟು ಮಚ್ಚ? ಗೊತ್ತಿಲ್ಲ, ಎಷ್ಟಿರ್ಬೋದು ಅದು? ಇಸ್ರಾರ್ ಕೇಳಿದ್ರೆ ಗೊತ್ತಿಲ್ಲ ಮಚ್ಚ. ಇದು ಎಂ ಜಿ ಎಷ್ಟಿರ್ತಿದೆ ಕಾರು? ಎಂ ಜಿ ಇವೆಲ್ಲ
ಟ್ವೆಂಟಿ ಫೈವ್ ಇಂದ ತರ್ಟಿ ಫೈವ್ ಸ್ಟಾರ್ಟ್ ಆಗುತ್ತೆ.
ಟ್ವೆಂಟಿ ಫೈವ್ ಇಂದ ಟ್ವೆಂಟಿ ಫೈವ್ ಇಂದ ಸ್ಟಾರ್ಟ್ ಅಂತೆ ಎಂ ಜಿ. ಎರಡನೇ ಇಂಟರ್ನಲ್ಸ್ ಟೆಸ್ಟ್ ಅದೇ. ಅದ ಒಂದ್ ಎರಡು ಎಣ್ಣೆ ಇಕ್ಳುಗಳು ನೋಟ್ಸ್ ಬರ್ದಿದ್ದು, ಅದು ಒಂದ್ ಎಣ್ಣೆ ಇಕ್ಳು ತಗೋ ನೋಟ್ಸ್ ಇಸ್ಕೊಂಡು ಎರಡು ಕ್ವಶನ್ ಓದವನಿ ಕರೆಕ್ಟಾಗಿ. ಒಂದು ಏಳು ಮಾರ್ಕ್ಸ್ ತಂದು ಮೂರು ಮಾರ್ಕ್ಸ್ ತಂದು ಅವೆರಡೇ ಓದಿರೋದು. ಅವೆರಡೇ ಬಂದ್ರೆ ಅವೆರಡರಲ್ಲೂ ಒಂದ್ ಚೂರ್ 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 ಬರ್ದ್ಬಿಟ್ಟು ಒಂದ್ ಐದು ಮಾರ್ಕ್ಸ್ ನಾಲ್ಕು ಮಾರ್ಕ್ಸ್ ಆದ್ರೂ ತಗತ್ನಿ. ಇವನು ಕೇರಳದವನು, ಕೇರಳದಿಂದ ಬಂದು ವೇಸ್ಟ್ ಮಾಡಿ ನನ್ನ ಮಗ, ಏನು ಓದಲ್ಲ. ಥೂ, ನಾನು ಮಗನೇ ಕಣೋ. ಎಕ್ಸಾಮ್ ಎಲ್ಲ ಬರ್ದೈತಲ್ಲ, ಹೊಟ್ಟೆ ಸಿಕ್ಕಾಪಟ್ಟೆ ಹಸಿತಿತ್ತು. ಅದಕ್ಕೆ ಬರ್ಗರ್ ತಿನ್ನಕ್ಕೆ ಅಂತ ನಮ್ಮ ಫ್ರೆಂಡ್ ಇಸ್ರಾರ್ ಜೊತೆ ಬಂದಿದೆ. ತಿನ್ಕೊಂಡು ಗೈಸ್ ಕಾರ್ ಶೋರೂಮ್ ನೋಡ್ಕೊ ಬರ್ತೀನಿ. ಯಾವ್ದಾದ್ರು ಒಂದು ಕಾರ್ ಶೋರೂಮ್ಗೆ ಹೋಗಿದ್ದು. ಕಾರ್ ಮೇಲೆ ಹೆವಿ ಕ್ರೇಜ್ ಉಟ್ಕೋತದೆ ಇತ್ತೀಚೆಗೆ. ಕಾರು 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 ಯಾವ್ದಾರ ಕಾರ್ ನೋಡಿದ್ರೆ ಸಾಕು, ಅದ್ರ ಮೇಲೆ ಆಸೆ ಆಯ್ತದೆ. ಮೊನ್ನೆ ಮೊನ್ನೆ ಕಿಯಾ ಶೋರೂಮ್ಗೆ ಹೋಗಿದ್ದೆ, ಇವತ್ತು ಎಂ ಜಿ ಶೋರೂಮ್ಗೆ ಬಂದವನಿ. ಎಂ ಜಿ ಲೋಗೋನೇ ಸಕ್ಕದಾಗೈತೆ ಎಂ ಜಿದು ಮಾತ್ರ. ಎಂ ಜಿಗೆ ಲೋಗೋಗೆ ಕಾಸು ಕೊಡ್ಬೇಕು, ಅಷ್ಟು ಸಕ್ಕದಾಗದೆ. ಬನ್ನಿ ಇದ್ರ ಕಾರ್ ಪ್ರೈಸ್ಗಳೆಲ್ಲ ಏನಿರುತ್ತೆ ಕೇಳ್ಕೊ ಬರವಾ. ಇವತ್ತು ತಿರ್ಗಾ ಕಾರ್ ಬ್ಲಾಗರ್ ಆಗ್ಬಿಡ್ತೀನಿ ಗೈಸ್. ಬಂದಿದ ತಕ್ಷಣ ನಮ್ಮ ಇನ್ಸ್ಟಾ ನನ್ನ ವಿಡಿಯೋ ನೋಡೋರೇನೆ ಸಿಕ್ಕಿದ್ರು. ಸಿಕ್ಕಿ ಕಾರ್ ಓಪನ್ ಮಾಡಿಕೊಟ್ಟವ್ರೆ, ಒಳಗಡೆ ಕೂತ್ಕೊಂಡು ನೋಡಪ್ಪ ಅಂತ. ಸೂಪರ್ ಗೈಸ್, ಬ್ಲಾಗರ್ ಆದ್ರೆ ನೋಡಿ ಎಷ್ಟೆಲ್ಲ ಅಡ್ವಾಂಟೇಜಸ್ ಇರ್ತದೆ. ಅಬ್ಬಬ್ಬಬ್ಬ, ಏನ್ ಲಕ್ಸುರಿ ಮಚ್ಚ, ಕ್ರೇಜಿ ನಿಜ.
ವೆಂಟಿಲೇಟರ್ ಸೀಟ್ ಮಗ, ವೆಂಟಿಲೇಟರ್ ಸೀಟು
ವೆಂಟಿಲೇಟರ್ ಸೀಟ್ ಅಂದ್ರೆ
ಎ ಸಿ ಇದ್ರಲ್ಲೂ ಹೀಟು ಕೋಲ್ಡು.
ಸೀಟ್ ಒಳಗೂ ಹಾ ಕ್ರೇಜಿ ಆಗೈತಲ್ಲ ಎಂ ಜಿ.
ಹ್ಮ್ ಆಪ್ಷನ್ಸ್
ಎಷ್ಟು ಐವತ್ತು ನಲ್ವತ್ತು ಹೇಳ್ಬಿಟ್ರಿ ಎಲ್ಲಪ್ಪ, ತಗೋ ತಿರುಗ್ಬಿಟ್ಬಿಟ್ರಿ.
ನಿನ್ಗೇನು ಮಗ ಐತಲ್ಲ.
ವಾಣೆ ಗ್ರೈಸ್ ಏನೇನೈತೆ ಅಂತಾನು ಗೊತ್ತಿಲ್ಲ, ಬಟ್ ನೋಡಕ್ ಮಾತ್ರ ಕ್ರೇಜಿ.
ಫೀಚರ್ಸ್ ಚೆನ್ನಾಗಿದೆ ನೋಡಿ, ಎ ಸಿ ಬರುತ್ತೆ.
ಆರು ಗೇರ್ ಅವೆ, ಒಂದು ರಿವರ್ಸ್ ಗೇರ್ ಅದೆ. ಹ್ಯಾಂಡ್ ಬ್ರೇಕು, ಹ್ಯಾಂಡ್ ಬ್ರೇಕ್ ಮೇಕ್ ಕೆತ್ತವ್ರೆ. ಇಲ್ಲಿಂದ ಏರ್ ಬ್ಯಾಗ್ ಬರ್ತದೆ, ಇಲ್ಲೊಂದು ಏರ್ ಬ್ಯಾಗ್ ಬರ್ತದೆ. ಮತ್ತೆ ಇದು ಸೆವೆನ್ ಸೀಟರ್ ಅಲ್ಲ?
ಆರು ಬ್ಯಾಗ್ ಹಿಂದ್ಗಡೆ ಇರುತ್ತೆ, ಸೆವೆನ್ ಸೀಟ್ರ್.
ಹೇ, ಫೈವ್ ಸೀಟರ್ ಅನ್ಸುತ್ತೆ.
ಇಲ್ಲ ಮಗ, ಸೆವೆನ್ ಸೀಟ್ರ್ ಹಿಂದ್ಗಡೆ ಸೀಟ್ ಅದ.
ಹಿಂದ್ಗಡೆ ಎರಡು ಸೀಟ್ ಇರ್ತದ.
ಹ್ಮ್
ಗೈಸ್ ಹೆಂಗೈತ್ ನೋಡಿ, ಒಬ್ಬೊಬ್ಬೊಬ್ಬ ಸರ್ ನೋಡಕ್ ಎರಡು ಕಣ್ಣು ಸಾಲಲ್ಲ ಇಂದ ಕಾರು.
ಮಗ, ಇದಕ್ಕೆ ಹಿಂಗಂತೀಯ, next B M W next B M W ತಗೋತೀನಿ ಅಂತಿದಲ್ಲ, ಅದಕ್ಕೆ ಹಿಂಗೆ ಹಿಂಗಂತೀಯ.
ಸಿಕ್ಕಾಪಟ್ಟೆ ಆಸೆ ಐತದೆ ತಗೋಬೇಕು ತಗೋಬೇಕಂತ. ಸಿಕ್ಕಾಪಟ್ಟೆ ಆಸೆ ಆಯ್ತದೆ ಗೈಸ್, ತಗೋಬೇಕು ತಗೋಬೇಕಂತ. ಬಟ್ ಕಾಸಿಲ್ಲ ಇಷ್ಟೆಲ್ಲ. ಹುಟ್ಟಿದ್ರೆ ದುಡ್ಡು ಇಟ್ಕೊಂಡು ಹುಟ್ಟಬೇಕು.
ಒನ್ ಸ್ಟಾರ್ ಕೇಳ್ಬೇಕಿತ್ತು.
ಇಳಿಯ ಲೋಪರ್ ನನ್ನ ಮಗನೇ ಸಾಕು, ಎಷ್ಟು ನೋಡಿ ಸಿಕ್ಕಿದ ಚಾನ್ಸ್ ಅಂತ ಕೂತ್ಕೊಬಿಟ್ಟು ನಿಮಗೆ. ಸೈಡ್ ಬಿಡ ಗೈಸ್. ಇದು ಎಮ್ ಜಿ ಹೆಕ್ಟರ್ ಅಲ್ಲೇ ಇದೇ ಟಾಪ್ ಎಂಡ್ ಇರೋದು. ಇದ್ರ ಪ್ರೈಸ್ ಬಂದು ಪ್ರೈಸ್ ಎಷ್ಟು? ಇಪ್ಪತ್ತಾರಲ್ಲ,
ಪ್ರೈಸ್ ಬಂದು ನಿಮಗೆ twenty six thirty sixty three ಆಗುತ್ತೆ.
ಟ್ವೆಂಟಿ ಸಿಕ್ಸ್ ಪಾಯಿಂಟ್ ಸಿಕ್ಸ್ ಐತದ ಗೈಸ್. ಇದು ಸಕ್ಕತ್ತಾಗೈತೆ ಕಾರು. ಇದು ಟಾಪ್ ವೇರಿಯಂಟು. ಮಿಡ್ ಎಲ್ಲ ಆದರೆ ನಮ್ಗೆ ಇಪ್ಪತ್ತ್ಮೂರು, ಮತ್ತು ಬೇಸಿಕ್ ಬಂದು ಹದಿನೆಂಟು ಆಯ್ತದೆ. ಇವಾಗ ನೆಕ್ಸ್ಟು ಮಹೇಂದ್ರ ಶೋರೂಮ್ ಬಂದೀವಿ. X U V seven hundred ಈ ಗಾಡಿ ನೋಡ್ಕೊಬರೋ ಬನ್ನಿ ಗೈಸ್. ಇದ್ರ ಪ್ರೈಸ್ ಎಲ್ಲ ಏನು ಬೀಳ್ತದೆ ಅಂತ. ಅದೆಲ್ಲ ಒಂದು ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೆಂಟು, ಮೂವತ್ತು ಈ ರೇಂಜಲ್ಲಿ ಇರುತ್ತೆ. ಸೆವೆನ್ ಸೀಟ್ರಿಗೆ ಏನಾದ್ರು ಹೋಯ್ತೀನಿ ಅಂದರೆ ಐವತ್ತು ಲಕ್ಷ ಆಯ್ತದೆ ಅದು ಗೈಸ್. ಎಕ್ಸ್ ಯು ವಿಗೆ ಬಂದು ಎಕ್ಸ್ ಯು ವಿ ಸಿಕ್ಕಾಪಟ್ಟೆ ಇಷ್ಟ ಆಗೋಯ್ತು. ಅಲ್ಲಿ ಒಂದು ಕಾಣಿಸ್ತೈತಲ್ಲ ನೋಡಿ, ಅದು basic model X U V seven hundred seven ಸೀಟ್ರೇನೆ. ಅದು ನಿಮಗೆ ಪೆಟ್ರೋಲ್ ಆದರೆ ಹದಿನೆಂಟು, ಡೀಸೆಲ್ ಆದರೆ ಹತ್ತೊಂಬತ್ತು ಬೀಳ್ತದೆ. ಮತ್ತು ಇಲ್ಲೆಲ್ಲ ಕಾಣಿಸ್ತಿರೋದು ಮಿಡ್ ವೇರಿಯಂಟ್ಗಳು. ಇಲ್ಲಿ ನೋಡಿ, ಇದು ಮಿಡ್ ವೇರಿಯಂಟು. ಇವೆಲ್ಲ ಬಂದು ನಮಗೆ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದಕ್ಕೆ ಸಿಗ್ತದೆ. ಬೇಸಿಕ್ಕು ಸಕ್ಕತ್ತಾಗದೆ, ಬಟ್ ಆದರೆ ಅದರಲ್ಲಿ ಫೀಚರ್ಸ್ ಇಲ್ಲ ಅಂತ ಹೇಳ್ತಾರೆ ಅಷ್ಟೇ. ಬಟ್ ಲುಕ್ ವೈಸ್ ಎಲ್ಲ ಎಲ್ಲ ಸೇಮೇ. ನಿನ್ನ ಟಾಪ್ ಟಾಪ್ ಎಂಡ್ ತಗೊಂಡ್ರು ಅದೇ ಥರ ಬರುತ್ತೆ. ಓಕೆ, ಇವಾಗ ನಮ್ಮ ಇಂಡಿಯನ್ ಬ್ರ್ಯಾಂಡು ಈ ಟಾಟಾಗೆ ಬಂದಿದ್ದೀವಿ, ದಿ ಟಾಟಾ ಕಂಪ್ನಿಗೆ. ಇಲ್ಲಿನ ಕಾರ್ಗಳು ಈ ವ್ಲಾಗ್ ಎಲ್ಲ ಪೂರ್ತಿ ಬರೀ ಕಾರ್ ವ್ಲಾಗೇ ಆಗೋಯ್ತೆ ಅನ್ಸುತ್ತೆ ಗೈಸ್. ಸುಮ್ಮನೆ ಯಾವುದೋ ಒಂದು ಕಾರ್ ಶೋರೂಮ್ಗೆ ಹೋಗಿದ್ ಬರವ ಅಂತ ಬಂದು ಇಲ್ಲಿ ನೋಡಿದ್ರೆ ಸಿಕ್ಕಾಪಟ್ಟೆ ಸಿಗ್ತವೆ, ಹೋಯ್ತಾ ಬತ್ತೆ ಏಕ ಸಿಗ್ತವೆ. ಇವಾಗ ಇಲ್ಲಿ ಹೆಂಗ್ ರೆಸ್ಪೆಕ್ಟ್ ಕೊಡ್ತಾರೆ ನೋಡೋದ ಬನ್ನಿ. ಈ ಕಾರು ಸಿಕ್ಕಾಪಟ್ಟೆ ಲಕ್ಸುರಿ ಫೀಲ್ ಕೊಡ್ತೈತೆ. ಟಾಟಾ ಟಾಟಾ ಕರ್ವ್ ಅಂತ ಇದು. ಕಾರ್ ಮೇಲೆ ಯಾವ ಕಾರ್ ಮೇಲೆ ಕೂತ್ಕೊತೀನಿ ಆ ಕಾರ್ ತಗೋಬೇಕು ಅನ್ಸ್ತದೆ ಇತ್ತೀಚೆಗೆ. ಮತ್ತೆ ಎಲ್ಲ ಕಾರ್ಗಳನ್ನು ಇಟ್ಕೊಂಡ್ಬಿಡ್ಬೇಕಲ್ಲ,
ಎಲ್ಲ ಎಲ್ಲನೂ ತಗೋಬಿಡು ಮಗ.
ಕ್ರೇಜಿ ಆಗೈತಲ್ಲ ಕಾರು. ಆಹಾ, ಒಳ್ಳೆ ಮರ್ಯಾದೆ. ಟಾಟಾ ಕರ್ವ್ ಗೈಸ್. ಟಾಟಾ ಕರ್ವಲ್ಲಿ ಇ ವಿ ಎಲೆಕ್ಟ್ರಿಕ್ ಅಂದ್ರೆ ಎಲೆಕ್ಟ್ರಿಕ್ ಗಾಡಿ ಇದು. ಸಿಕ್ಕಾಪಟ್ಟೆ ಕ್ರೇಜಿ ಆಗದೆ, ಸಿಕ್ಕಾಪಟ್ಟೆ ಲೆಂತ್ ಹೋದೆ. ಆಮೇಲೆ ಇಪ್ಪತ್ತೊಂದು ಲಕ್ಷ ಆದಂತೆ ಇದು, ಇಪ್ಪತ್ತೊಂದು ಇಪ್ಪತ್ತ್ಮೂರು. ಲಕ್ಸುರಿ ಫೀಲ್ ಕೊಡುತ್ತೆ ಅಲ್ಲ. ಸೀಟಲ್ಲೂ ಗಾಳಿ ಬೇಕು ಅಂದ್ರೆ ಎಂತ ಸೀಟು ಅಂತಾರಲ್ಲ ಮಸ, ವೆಂಟಿಲೇಟರ್ ಸೀಟು ಅಂತಾರೆ.
ವೆಂಟಿಲೇಟರ್ ಸೀಟ್.
ಸೀಟಲ್ಲೆಲ್ಲ ಗಾಳಿ ಬಂದದಂತೆ. ಅದು ಬಿಟ್ರೆ ಇನ್ನು ನಾರ್ಮಲ್ ಸೀಟು.
ಅಬ್ಬಾ ಮಚ್ಚ, ಏನ ನೋಡಿದ ಕಾರೆಲ್ಲ ತಗೋಬೇಕು ಅನ್ಸುತ್ತೆ, ಲಕ್ಸುರಿ ಫೀಲ್ ಕೊಡ್ತವೆ ಎಲ್ಲ. ಇವಾಗ ಇನ್ನೊಂದು ಶೋರೂಮ್ ಬಂದವನು, ಇದೇ ಕೊನೆ ಶೋರೂಮ್ ನಿಮ್ಗೆ ತೋರ್ಸೋದು, ವೋಕ್ಸ್ ವ್ಯಾಗನ್ ಅಂತ. ಇದ್ರಲ್ಲಿ ಯಾವ್ಯಾವ ಥರ ಕಾರು, ಇದ್ರಲ್ಲಿ ಏನ್ ಪ್ರೈಸ್, ಏನ್ ಮಿಡ್ ವೇರಿಯಂಟ್, ಎಂತೆಂಥವೋ ಇಡ್ತವೆ. ಹೇಳ್ತಾರೆ ಸ್ಮಾರ್ಟ್ ವ್ಯೂ ಅಂತೆ, ಮಿಡ್ ವೇರಿಯಂಟ್ ಅಂತೆ. ಅಬ್ಬಬ್ಬಬ್ಬ, ಏನ್ ಕಾರ್ ಇದು ಹೋಯ್ತಾ ಇರೋದು, ಸಕ್ಕದಾಗೈತೆ ಇದು ಕಾರ್ ಮಚ್ಚ. ಹೆಂಗ ಉದ್ದ ಇರೋ ಕಾರ್ಗಳೆಲ್ಲ ಇಷ್ಟ ಆಯ್ತವೆ ಗೈಸ್ ನನ್ಗೆ.
ಹ್ಞೂ, ಇದೆಲ್ಲ ನಿನ್ಗೆ ಬಿ ಎಮ್ ಡಬ್ಲ್ಯೂ ಆ ಥರ ಆ ಥರ ರೇಂಜ್ ಅದೆಲ್ಲ ಬರೋದು ನಿನ್ಗೆ ಇದೆಲ್ಲ.
ಹಾ, ಏನ್ ಪ್ರೈಸ್ ಇರ್ತದೆ?
ಹಾಂ, ಇದು ಆ ಥರ
ಸಿ ಕಾರು ವೋಕ್ಸ್ ವ್ಯಾಗನ್ದು ವಿರ್ಟಸ್ ಜಿ ಟಿ ಪ್ಲಸ್ ಅಂತ. ಎಷ್ಟು ಸರ್ ಇದು ಪ್ರೈಸ್ ಏನಂದ್ರೆ?
Twenty four
Price twenty four thirty ಇದೆ ಟಾಪ್ ವೇರಿಯಂಟ್. ಇದರಲ್ಲಿ ಮಿಡ್ ವೇರಿಯಂಟ್ ಬರಲ್ವಂತೆ. ಟ್ವೆಂಟಿ ಫೋರ್ ತರ್ಟಿ ಆಯ್ತದೆ. ಮೈಲೇಜ್ ಎಲ್ಲ ಹದಿನೇಳು ಹತ್ತೊಂಬತ್ತು ಈ ರೇಂಜಿಗೆ ಬರ್ತದೆ. ನಾನಿವಾಗ ಇನೋವಾ ಕ್ರಿಸ್ಟಾ the legend, ದೊಡ್ಡ ಆನೆನೆ ಹೊಡೆದ್ರೆ ದೊಡ್ಡ ಆನೆನೆ ಹೊಡಿಬೇಕು ಅಂತಾರಲ್ಲ ಹಂಗೆ ಒಳ್ಳೆ ದೊಡ್ಡ ಕಾರು ವಹಿಸಿದು. ಸೆವೆನ್ ಸೀಟ್ರು, ಇಲ್ಲಿ ಕೂತ್ಕೊಂಡಿರೋರ್ಗು ಸಿಕ್ಕಾಪಟ್ಟೆ ಕಂಫರ್ಟಬಲ್ ಇರ್ತದೆ, ಹಿಂದ್ಗಡೆಯವ್ರಿಗೂ ಸ್ವಲ್ಪ ಕಂಫರ್ಟಬಲ್ ಇರುತ್ತೆ. ಪೊಲಿಟಿಷಿಯನ್ಸ್ ಯೂಸ್ ಮಾಡೋ ಕಾರು ಇದು. ಕ್ರೇಜಿ ಆಗೈತೆ ಕಾರ್ ಮಾತ್ರ. ಬಟ್ ಆದ್ರೆ ಇದ್ರ ಸ್ಟಾರ್ಟಿಂಗ್ ಪ್ರೈಸು ಅಂದ್ರೆ ಬೇಸಿಗೆ ಹೋಯ್ತೀನಿ ಅಂದ್ರೆ ನೀವು ಇಪ್ಪತ್ತೆಂಟು ಆಯ್ತದೆ, ಟಾಪ್ ವೇರಿಯಂಟ್ ಹೋಯ್ತೀನಿ ಅಂದ್ರೆ ಮೂವತ್ನಾಲ್ಕು ಲಕ್ಷ ರೂಪಾಯಿ ಐತೆ. ಬ್ರೋ ಫಾರ್ಚುನರ್ ಎಲ್ಲ ಎಷ್ಟು?
Fortuner forty eight fifty one.
Forty eight fifty one Fortuner ಅದು ಅದು ಅಲ್ಟ್ರಾ ಲೆಜೆಂಡ್ ಅದು ಫಾರ್ಟಿ ಏಯ್ಟ್ ಫಿಫ್ಟಿ ಒನ್ ಅಂತೆ.
ಇಲ್ಲ,
ಹೊಡಿ ಮಗ, ಹೊಡೆದ್ರೆ ದೊಡ್ಡ ಆನೆನೇ ಹೊಡಿ ಮಗ.
ಈ ಕಾರ್ದು ಸಿಕ್ಕ ಈ ಕಾರು ಸಿಕ್ಕಾಪಟ್ಟೆ ಲಕ್ಸುರಿ ಫೀಲ್ ಕೊಡ್ತದೆ ಗೈಸ್, ಕ್ರೇಜಿ ಇದುವೆ ಇನೋವಾ ಕ್ರಿಸ್ಟಾ.
ಏಳು ಗಂಟೆಗೆ ಬಿಡೋದು.
ಇವಾಗ ಬಂದಿರೋದು ಇದೇ ಲಾಸ್ಟ್ ಶೋರೂಮು ನೆಕ್ಸಾ ಮಾರುತಿ ಸುಜುಕಿ ಅವ್ರದ್ದು. ಇಲ್ಲಿ ನೋಡ್ಕೊಂಬರವ ಯಾವ್ಯಾವ ತರ ಕಾರು ಏನು ಹೆಂಗೆ ಎತ್ತ. ಗ್ರ್ಯಾಂಡ್ ವಿಟಾರ ಏನ್ ಕ್ರೇಜಿ ಆಗೈತ್ ನೋಡಿ, ಸಿಕ್ಕಾಪಟ್ಟೆ ದೊಡ್ಡದಾಗೋೈತೆ. ಒಂಥರ ರೋಡಲ್ಲಿ ಹೋದ್ರೆ ನಮ್ ಕಾರ್ ಹೋಯ್ತೈತೆ ಅನ್ನೋ ತರ ಐತೆ. ಒಳಗಡೆ ಏನೇನೈತೆ, ಸೀಟು ಇದು ಅದು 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 ಹಳು ಮುಳು ಕಸ ಕಡ್ಡಿ ಏನೇನೋ ಕೊಟ್ಟವ್ರು, ಏನು ಗೊತ್ತಿಲ್ಲ ನಂಗೆ. ಬಟ್ ಆದ್ರೆ ನೋಡಕ್ ಚೆನ್ನಾಗೈತೆ. ನಾನಿವಾಗ ಒಂದು ಮೆಡಿಕಲ್ ಬಂದಿದ್ದೀನಿ ನಮ್ ಜ್ಞಾನವಿಗೆ ಲೂಸ್ ಮೋಷನ್ದು ಮಾತ್ರೆ ತಗೋಕೆ ಅಂತ. ನಮ್ಮ ಶಶಿಕಲಾ, ನಾನು ಇವಾಗ ಅಟ್ಟಿಗೆ ಬಂದಿದ್ದು ಎಂಟು ಗಂಟೆ ಆಗದೆ, ಗೇಟ್ ಮುಂದೆನೆ ಕೂತಿದ್ಲು. ನನ್ ಮಗ ಇನ್ನೂ ಬಂದಿಲ್ವಲ್ಲ ಅಂತ ಹದಿನಾರು ಫೋನ್ ಮಾಡ್ಕೊಂಡು, ಸರತು ಏನಾಯ್ತು ಇನ್ನೂ ಬಂದಿಲ್ವಲ್ಲ, ಡ್ಯಾಡಿ my love you ಅಪ್ಪ.
ಏನಪ್ಪ?
ಏನಪ್ಪ ಏನಪ್ಪ ಅಂದ್ರೆ ಏನಪ್ಪ
ಕುರುಕ್ಷೇತ್ರ ನಾಟಕ ನೋಡ್ತಾ ಇದ್ದೀನಿ ಕಣಪ್ಪ.
ನೋಡಪ್ಪ, ಯಾರು ಬೇಡ ಅಂದ್ರ. ಅಯ್ಯಪ್ಪ ಅಣ್ಣ, ಏನಣ್ಣ ನಿನ್ ಸ್ಟೈಲು ಅಲ್ಲ. I I I I I ಟ್ರ ಬುರ್ರ. ಶಶಿಕಲಾ ಗೈಸ್, ನಮ್ಮ ಅಮ್ಮಂದು ಇದು ನೋಡಿ, ಇದನ್ನ ಹಿಂದಕ್ಕೆ ತಿರ್ಗಮ್ಮ. ಎಕ್ಸ್ ಯು ವಿ ಕಾರ್ದು ಸಿಂಬಲ್ ಇದ್ದಂಗಿಲ್ಲ ಇದು. ಸಿಟ್ಟೆ ಕಾರ್ ನೋಡಿ ನೋಡಿ ಕಾರ್ ಹುಚ್ಚಿಡ್ಬಿಟ್ಟದೆ. ಹುಲಿ ಬಿಟ್ಬಿಟ್ಟ ಹುಲಿ, ಯಾರೋ ಹುಲಿ ಕೂತ್ಬಿಟ್ಟದೆ ಅಂತ.
ಮಲ್ಲ
ನಿಜ ಗುರು, ಯಾವ್ದೋ ಹುಲಿ ಕೂತದೆ ಅಂತ ಬಿಚ್ಚು ಬಿಟ್ನಲ್ಲ.
ದಗ ಗುರು.
ನೋಡಿದ್ರೆ ಇಲ್ಲಿ
ಹ್ಞೂ, ಹುಲಿ.
ಪಂಜ ಎಲ್ಲ ಬಿಸಾಕ್ ಕೂತ್ಕೊಂಡಿದ್ಯಾ.
ದಗ ಗುರು.
ಏನ್ ತಿಂದೆ ಗುರು ಊಟ?
ಅನ್ನ ಸಾಂಬಾರು.
How is your ನಡನೋವು?
ಇನ್ನೂ ಕಮ್ಮಿ ಇಲ್ಲ ಗುರು.
ಹಂಗಿಯಾ? ಅಷ್ಟನಂದ ಥು, ಗುರು, ಹಿಂಗೆಲ್ಲ ನೋಡಕ್ ಆಗಲ್ಲ ಗುರು.
ಮನೆಗೆ ಹೋಗ್ಬೇಡ.
ಅಳು ಬರ್ತದ ಗುರು.
ಏ ಮಳ್ಳ ಹೋಗ್ಬೇಡ.
ನಿಜ ಗುರು.
ಎಲ್ಲ ಡೌ ಒಳಗೇನ.
ಸರಿ ಗುರು, ಲವ್ you ಗುರು.
ಬಾಯ್.
ಬರ್ತೀನಿ ಗುರು, ಬಾಯ್ ಬಾಯ್ ಗುರು.